ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಶನಿವಾರ ಸಂಜೆ ಲಾಗು. ಸೊ ನಮ್ಮ ಮನೆಯವ್ರು ಕಲ್ಲಂಗಡಿ ಹಣ್ಣನ್ನು ತಂದಿದ್ರು. ನಮ್ಮ ಮನೆಯಲ್ಲಿ ನಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅನಿಸಿತ್ತು, ಅದಕ್ಕೆ ಕಲ್ಲಂಗಡಿ ಹಣ್ಣು ತಂದರು. ನಮಗೆ ಗ್ಯಾಸ್ಟ್ರಿಕ್ ಆದಾಗ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ರಿಲೀಫ್ ಅಂತ ಅನಿಸುತ್ತೆ. ಸೊ ಓಕೆ, ನಾವು ಇವಾಗ ಸ್ಲಿಪ್ಪರ್ ತೊಗೊಳೋದಕ್ಕೆ Balaji Footwearಗೆ ಬಂದಿದ್ದೀವಿ. ಇದು ಮನ್ಗೆರೆ ರೋಡ್ನಲ್ಲಿದೆ, ಕಿಕ್ಕೇರಿನಲ್ಲಿ. ಸೊ ನಮ್ಮ ಮನೆಯಲ್ಲಿ ನಾನು, ನನ್ನ ಮಕ್ಕಳಿರ್ಬೋದು, ನನಗಿರ್ಬೋದು, ನಮ್ಮ ಮನೆಯವ್ರಿಗಿರ್ಬೋದು, ಸೊ ಯಾರಿಗೇನೇ ಸ್ಲಿಪ್ಪರ್ ಬೇಕಂದ್ರೂ ಕೂಡ ನಾವಿಲ್ಲೇ ಪರ್ಚೇಸ್ ಮಾಡೋದು. ತುಂಬ ವರ್ಷದಿಂದ ಪರ್ಚೇಸ್ ಮಾಡ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಸ್ಲಿಪ್ಪರ್ಸು. ಒಳ್ಳೆ ಬ್ರ್ಯಾಂಡ್, ಒಳ್ಳೆ ಕಂಪ್ನಿಗಳ ಸ್ಲಿಪ್ಪರನ್ನು ತರಿಸ್ತಾರೆ. ಹಾಗೆ ಫ್ಯಾನ್ಸಿ ಐಟಮ್ಸ್ ಬೇಕಾ, ಬ್ರ್ಯಾಂಡೆಡ್ ಬೇಕಾ, ಎಲ್ಲ ಥರ ವೆರೈಟಿನಲ್ಲೂ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ನಮಗೆ ತುಂಬ ಲೈಕ್ ಆಗುತ್ತೆ. ಅದಕ್ಕೆ ನಾವು ಯಾವಾಗಲೂ ಇದೇ ಅಂಗಡಿನಲ್ಲಿ ಪರ್ಚೇಸ್ ಮಾಡೋದು. ಸೊ ನಾವು ಊರಿಗೆ ಹೋದರೂ ಕೂಡ ಬೆಳಗೊಳದಲ್ಲೆಲ್ಲೂ ತಗೊಳ್ಳಲ್ಲ, ಅಲ್ಲಿ ನಮಗೆ ತುಂಬ ಕಾಸ್ಟ್ಲಿ ಅನಿಸುತ್ತೆ. ಸೊ ನಾವು ಕಿಕ್ಕೇರಿನಲ್ಲೇ ಸ್ಲಿಪ್ಪರನ್ನು ತಗೊಳ್ಳೋ ಅಂಥದ್ದು. ನನ್ನ ಸ್ಲಿಪ್ಪರು ನನ್ನ ಮಗಳು ತೊಗೊಂಡು ಅವಳ ಸ್ಲಿಪ್ಪರ್ನ ನನಗೆ ಕೊಟ್ಟಿದ್ಲು. ಅದು ನನಗೆ ಕಂಫರ್ಟ್ ಅಂತ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಬೇರೊಂದು ಜೊತೆ ತೊಗೊಂಬಿಡೋಣ ಅಂತ ಹೇಳಿ ಬಂದೆ. ಸೊ ಜಯಶ್ರೀ ಅವರು, ಹನುಮಂತಣ್ಣ ಇರಲಿಲ್ಲ ಅಂಗಡಿನಲ್ಲಿ, ಜಯಶ್ರೀ ಅವರಿದ್ದರು. ಸೊ ನಾವು ಇವ್ರ ಮನೆ ಹತ್ರನೇ ಫಸ್ಟೇ ಇದ್ದಿದ್ದು. ಸೊ ಹಾಗಾಗಿ ಇವರೆಲ್ಲ ನನಗೆ ತುಂಬ ಚೆನ್ನಾಗಿ ಪರಿಚಯ. ಸೊ ಬನ್ನಿ ಸ್ಲಿಪ್ಪರ್ ನೋಡೋಣ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡಿದ್ದೆ. ಆ ಸ್ಲಿಪ್ಪರು ನೆಕ್ಸೋ ಕಂಪ್ನಿದು. ಸೊ ಅದು ಲೆದರ್ ಸ್ವಲ್ಪ ಕಂಪ್ಲೇಂಟ್ ಇತ್ತು. ಸೊ ನೆಕ್ಸೋ ಕಂಪ್ನಿದು ಲೆದರ್ ಕಂಪ್ಲೇಂಟ್ ಇದೆ ಅಂತ ಹೇಳಿ ಆ ಸ್ಲಿಪ್ಪರನ್ನು ಅವರು ಕೂಡ ನನಗೆ ತೋರಿಸ್ಲಿಲ್ಲ. ಸೊ ಬೇರೆ ಬ್ರ್ಯಾಂಡಿದ್ದನ್ನು ತೋರಿಸ್ತಾಯಿದ್ರು. ನೆಕ್ಸೋ ಕಂಪ್ನಿ ಸ್ಲಿಪ್ಪರ್ಸು ಕ್ವಾಲಿಟಿ ವೈಸಸ್ ಚೆನ್ನಾಗಿದೆ, ಆದರೆ ಅದರ ಲೆದರ್ ಇದೆಯಲ್ಲ, ತುಂಬ ಬೇಗನೆ ಲೆದರ್ ಹಾಳಾಗುತ್ತೆ. ಎಂಥದೇ ಸ್ಲಿಪ್ಪರ್ ತೊಗೊಂಡ್ರು ನೆಕ್ಸೋ ಕಂಪ್ನಿದು ಹಾಗೆ ಆಗ್ತಾಯಿದೆ. ಸೊ ಹಾಗಾಗಿ ಅದು ಕಂಪ್ಲೇಂಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಕೂಡ ತೊಗೊಂಡಿದ್ದು ಅದೇ ಅಲ್ವಾ. ಅಮ್ಮಗೆ ತೆಕ್ಕೊಟ್ಟಿದ್ದು ನಾನು ನೆಕ್ಸೋ ಕಂಪ್ನಿ. I think ನಾನು ತೊಗೊಂಡಿದ್ದು ಅದೇ ಅನ್ಕೊತೀನಿ, ಮರ್ತೋಗಿದೆ. ಬಟ್ ಅಮ್ಮಗೆ ತೆಕ್ಕೊಟ್ಟೆ ಸ್ಲಿಪ್ಪರು ಲೆದರ್ ಆಲ್ರೆಡಿ ಸ್ವಲ್ಪ ಹಾಳಾಗಿದೆ. 1 ಮಂತ್ ಅಷ್ಟೇ ಆಗಿರೋದು, 1 ಮಂತ್ ಅಷ್ಟೇ ಆಗಿರೋದು, ಲೆದರ್ ಹಾಳಾಗಿದೆ. ನಮ್ಮ ಮನೆಯವ್ರದ್ದು ಕೂಡ ಲೆದರ್ ಹಾಳಾಗಿದೆ. ಅದಕ್ಕೆ ಅಂತ ಹೇಳಿ ಅವರು ಕೂಡ ಸ್ಲಿಪ್ಪರ್ ಬೇಡಿ ಅಂತ ಹೇಳಿ ನನಗೆ ಬೇರೆ ಕಂಪ್ನಿದೇ ತೋರಿಸ್ತಾಯಿದ್ರು. ಸೊ ಆ್ಯಕ್ಚುಲಿ ನನ್ನ ಕಾಲ್ಗಾಕಿ ನೋಡ್ತಾಯಿದ್ದೆ, ನಂದು ಬ್ಲ್ಯಾಕ್ ಕಾಲಲ್ಲ, ಸೊ ಹೇಗೆ ಕಾಣುತ್ತೆ, ಚೆನ್ನಾಗಿ ಕಾಣೋಂಥದ್ದನ್ನು ನನಗೆ ಕಾಲಿಗೆ ಸೂಟ್ ಆಗೋಂಥದ್ದನ್ನೇ ಆ್ಯಕ್ಚುಲಿ ನಾನು ತಗೊಳ್ಳೋದು. ನೆಕ್ಸೋ ಕಂಪ್ನೀಲಿ ನೋಡ್ತಾಯಿದ್ರೆ ಇಲ್ಲಿ ನನಗೆ ಒಳ್ಳೊಳ್ಳೆ ಪ್ಯಾಟ್ರನ್ ಇತ್ತು, ಚೆನ್ನಾಗಿತ್ತು ಡಿಸೈನ್ಸು. ಸೊ ಈ ಶೂ ಟೈಪ್ಸ್ ಇದೆಯಲ್ಲ, ಅದಂತೂ ನಂಗೆ ತುಂಬ ಇಷ್ಟ ಆಯಿತು. ಡಿ ನಂಗೆ ಈ ಥರ ತೆಕ್ಕೊಡ್ಬೇಕು ಅಂತ ಆಸೆ ಆಯಿತು. ಆದರೆ ಅದು ನೆಕ್ಸೋ ಕಂಪ್ನಿ ಕಂಪ್ಲೇಂಟ್ಸ್ ಇರೋದ್ರಿಂದ ಅದನ್ನು ಬಿಟ್ಟು ನಾನು ಬೇರೆ ನೋಡಿದೆ. ಸೊ ಇಲ್ಲಿ ಅಂಗಡಿನಲ್ಲಿ ನಮಗೆ ಹ್ಯಾಂಡ್ ಬ್ಯಾಗ್ಗಳಿರ್ಬೋದು ಅಥವಾ ಸೂಟ್ ಕೇಸ್ಗಳು, ಮತ್ತು bags, school bags, lunch bag ಅದೆಲ್ಲ ಕೂಡ ಸಿಗುತ್ತೆ. ಸೊ ಕ್ವಾಲಿಟಿ ವೈಸಸ್ಸು ಏನು ಮಾತಾಡೋಂಗೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ತುಂಬ ವರ್ಷದಿಂದ ಈ ಅಂಗಡಿ ಕಸ್ಟಮರ್ಸು ನಾವು.
ಹಾಗೆ ನನ್ನ ಮಗಳು ಈ ಅಂಗಡಿಗೆ ಬಂದಾಗೆಲ್ಲ ಹೇಳ್ತಾ ಇರ್ತಾಳೆ, ಅವರು ಎಲ್ಲ ಕಡೆ ದೊಡ್ಡವ್ರ ಸ್ಲಿಪ್ಪರ್ನ ಇಟ್ಟಿದ್ದಾರೆ, ಚಿಕ್ಕ ಮಕ್ಕಳು ಸ್ಲಿಪ್ಪರ್ನ ಡಿಸ್ಪ್ಲೇನಲ್ಲಿ ಹಾಕಿಲ್ಲ. ಸೊ ಮುಂಚೆ ಹಾಕಿದ್ರು, ಎತ್ತಿಟ್ಬಿಟ್ಟಿದ್ರು. ನನ್ನ ಮಗಳು ಎಲ್ಲ ಕಡೆ ನೋಡಿಬಿಟ್ಟು ಇಷ್ಟು ದೊಡ್ಡ ಅಂಗಡಿನಲ್ಲಿ ನನಗೆ ಸ್ಲಿಪ್ಪರೇ ಇಟ್ಟಿಲ್ಲ ಅಂತ ಹೇಳಿ ಹೋದಾಗೆಲ್ಲ ಅವರಿಗೆ ರೇಗಿಸ್ತಾ ಇರ್ತಾಳೆ. ಸೊ ನಾನು ಕೇಳಿದೆ, ಯಾಕೆ ಇಲ್ಲಿ ಮಕ್ಕಳು ಸ್ಲಿಪ್ಪರ್ ಇತ್ತಲ್ಲ, ಯಾಕೆ ಎತ್ತಿಟ್ಬಿಟ್ರಿ ಅಂತ. ಸೊ ಪ್ರತಿ ಮಕ್ಕಳು ಬಂದಾಗೆಲ್ಲ ನನಗೂ ಸ್ಲಿಪ್ಪರ್ ಬೇಕು ಅಂತ ಹಠ ಮಾಡ್ತಾ ಇರ್ತವೆ. ಅದನ್ನು ನೋಡಿ ಅದಕ್ಕೆ ಡಿಸ್ಪ್ಲೇನಲ್ಲಿ ಅದನ್ನು ಇಟ್ಟಿಲ್ಲ ಅಂತ ಹೇಳ್ತಾಯಿದ್ರು. ಮಕ್ಕಳು ಸ್ಲಿಪ್ಪರ್ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಹ್ಯಾಂಡ್ ಬ್ಯಾಗ್ಸ್ ಅಂತೂ ತುಂಬ ಇಷ್ಟ ಆಯಿತು ನನಗೆ, ವೆರೈಟಿ ವೆರೈಟಿ ಇದ್ದು. ನಮಗೆ ಲೇಡೀಸ್ಗೆ ಈ ಥರದ್ದೆಲ್ಲ ನೋಡಿದ್ರೆ ಸ್ವಲ್ಪ ಆಸಕ್ತಿ ಜಾಸ್ತಿ ಅಲ್ವಾ. ಓಕೆ, ನಾನು VKC ಸ್ಲಿಪ್ಪರನ್ನು ತೊಗೊಂಡೆ. ಸೊ ಚೆನ್ನಾಗಿ ಅನ್ನಿಸ್ತು ನನಗೆ, ಕಾಲಿಗೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬರ್ತಾ ಮೊಸರು ಮತ್ತು ಮೊಟ್ಟೆನ ತೊಗೊಂಬಂದ್ವಿ. ಆಲ್ರೆಡಿ ಹೇಳಿದ್ನಲ್ಲ ನಮ್ಮನೆಯವರಿಗೆ ಗ್ಯಾಸ್ಟ್ರೈಸ್ ಆಗಿತ್ತು ಅಂತ. ಸೊ ಹಾಗಾಗಿ ಅವರು ಮೊಸರಲ್ಲೇ ಊಟ ಮಾಡ್ತೀನಿ ನಾನು ಅಂತ ಹೇಳಿದರು. ಹಾಗಾಗಿ ಅವರಿಗೆ ಮೊಸರು ತೊಗೊಂಡು ನಾನು ಮೊಟ್ಟೆ ತೊಗೊಂಡು ಬಂದ್ವಿ ಮನೆಗೆ. ಊರಿಂದ ಬರುವಾಗ ಬಟ್ಟೆ, ನಮ್ಮ ಮನೆಯವರು ಊರಿಗೆ ಹೋಗಿ ಬಟ್ಟೆನೆಲ್ಲ ವಾಶ್ ಮಾಡಿಕೊಂಡು ಎತ್ಕೊಂಡು ಬಂದಿದ್ದರು. ಅದನ್ನೆಲ್ಲ ಒಣಗಾಕಿ ನಾನು ಅಲ್ಲಿದ್ದಂಥ ಬಟ್ಟೆಗಳನ್ನ ಎತ್ತಿಟ್ಟಿದ್ದೆ, ಅದನ್ನು ಮಡಿಸ್ಬೇಕು. ಸೊ ನಾಳೆ ತುಂಬ ಕೆಲಸ ಇದೆ, ಸಂಡೇ ಕೂಡ. ನಾಳೆ ಹೇಗೂ ಸಂಡೇ ಸ್ಕೂಲಿಗೆ ರಜಾ ಇದೆ. ಸ್ಕೂಲಿಗೆ ರಜಾ ಇಲ್ಲ, ಮಕ್ಕಳು ಬರ್ತಾ ಇದ್ದಾರೆ, SLC ಮಕ್ಕಳು. ಬಟ್ ನನಗೆ ನಾಳೆ ಕ್ಲಾಸ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಾವೆ, ಅದನ್ನೆಲ್ಲ ಸ್ವಲ್ಪ ಮಾಡ್ಕೊಬೇಕು. ಸಂಡೇ ಅಂದ ತಕ್ಷಣ ಲೇಡೀಸ್ಗಷ್ಟೇ ತುಂಬ ಕೆಲಸ ಇರುತ್ತೆ. ಯಾಕೆಂದರೆ ವಾರದಲ್ಲಿ ಮಾಡೋಕ್ಕಾಗ್ದೇ ಇರೋಂಥ ಕೆಲಸನೆಲ್ಲ ಸಂಡೇ ಮಾಡಿದ್ರಾಯ್ತು, ಸಂಡೇ ಮಾಡಿದ್ರಾಯ್ತು, ಸಂಡೇ ಫ್ರೀ ಇರ್ತೀವಲ್ಲ ಅಂತ ಎಲ್ಲ ಹಂಗೇನೆ ಒಂದು ಕಡೆ ಇಟ್ಟಿರ್ತೀವಿ. ಸೊ ಆ ಕೆಲಸಗಳೆಲ್ಲ ತುಂಬ ಇದೆ. ನೋಡೋಣ ನಾಳೆ ಏನೇನು ಕೆಲಸ ಆಗುತ್ತೆ ಅಂತ ಹೇಳಿ. ಹಾಗೇ ರೂಮಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಬಟ್ಟೆಗಳಿದೆ ಅಂತ. ನಾನು ಸ್ವಲ್ಪ ಬಟ್ಟೆಗಳನ್ನ ಎತ್ತೆ ತಂತಿಯಿಂದ ಮಡ್ಸೋಕ್ಕಂಥ ಬಟ್ಟೆಗಳನ್ನ ತಂದಿಲ್ಲ ಹಾಕಿದರೆ, ಇನ್ನು ಸ್ವಲ್ಪ ಮಡ್ಸಿಟ್ಟಿದ್ದ ಬಟ್ಟೆಗಳೆಲ್ಲ ನನ್ನ ಮಗಳು ಅದರೊಳಗಡೆ ಎಳ್ದು ಬಿಸಾಕಿದ್ದಾಳೆ. ಸೊ ಅವಳು ಯಾವಾಗಲೂ ಅಷ್ಟೇ, ಸಿಟ್ಟು ಬಂತು ಅಂದರೆ ಎಲ್ಲ ಬಟ್ಟೆನೂ, ಸಿಟ್ಟು ಬಂತು ಅಂತ ಏನಿಲ್ಲ, ನಾರ್ಮಲಿ ಅವಳ ಕೆಲಸನೇ ಹಂಗೆ ಅರಗ್ತಾ ಇರ್ತಾಳೆ. ಸೊ ಎಲ್ಲ ಕೈಗೆ ಇಟ್ಕೊತ್ತೆ, ಎಲ್ಲ ಮಡ್ಸಿಟ್ಟಿದ್ದನ್ನೆಲ್ಲ ಎಸ್ದು ಬಿಡ್ತಾಳೆ. ಅವಳು ರೀಡಿಂಗ್ ಟೈಮ್ ಬೆಲ್ ಮೇಲೆ ಬಟ್ಟೆ ಇಟ್ಟಿತ್ತು ಅಂದರೆ ಅಲ್ಲಿ ಕುತ್ಕೊಂಡು ಒಂದು ಅಕ್ಷರ ಬರೆಯಲ್ಲ ಅವಳು. ಆದರೆ ರೀಡಿಂಗ್ ಟೇಬಲ್ ಮೇಲಿರೋ ಬಟ್ಟೆ ಎಲ್ಲ 20 ಸಲ ಎಳ್ದು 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 ಕೆಳಗಡೆ ಹಾಕ್ತಾಳೆ. ನಾನು ಎತ್ಕೊಂಡು ಹೋಗೋಣ ಅಂತ ಫೋಲ್ಡ್ ಮಾಡಿ ಸದ್ಯಕ್ಕೆ ಅಲ್ಲಿ ಇಟ್ಟಿರ್ತೇನೆ. ನೆಕ್ಸ್ಟ್ ನಾನು ಬರೋ ಅಷ್ಟರಲ್ಲಿ ಅದೆಲ್ಲ ಕೆಳಗಡೆ ಬಿದ್ದುಬಿಟ್ಟಿರುತ್ತೆ. ಸೊ ಹಂಗೆ ಸಿಕ್ಕಾಪಟ್ಟೆ ಕೆಲಸ ಕೊಡ್ತಾಳೆ ನನ್ನ ಮಗಳು. ಎಸ್, ನನಗೆ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ ಫೀಲ್ ಆಗ್ತಾಯಿದೆ. ಸೊ ನನ್ನ ಬ್ಲೌಸ್ ಎಲ್ಲ ಲೂಸ್ ಆಗೋದ್ರಿಂದ ಸಣ್ಣ ಆಗಿದ್ದೀನಿ ಅಂತ ಫೀಲ್ ಆಗ್ತಾಯಿದೆ. ಅದಕ್ಕೆ ನಾನೇನು ಮಾಡಿದೆ, ನಾನು ಆಗಲ್ಲ ಅಂತ ಹೇಳಿ ಎತ್ತಿಟ್ಟಿದ್ನಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಹಾಕಿದ್ನಲ್ಲ, ಆ ಬಟ್ಟೆ ತೊಗೊಂಡು ನೋಡೋಣ, ಈ ಬ್ಲೌಸ್ ಎಲ್ಲ ಅಷ್ಟೊಂದು ಲೂಸ್ ಆಗ್ತಾಯಿದೆಯಲ್ಲ, ಡ್ರೆಸ್ ಹಾಕ್ಬೋದಾ ಅಂತ ಹೇಳಿ ವೇರ್ ಮಾಡಿ ನೋಡಿದೆ. ಓಕೆ, ಡ್ರೆಸ್ ಆಗ್ತಾಯಿತ್ತು, ಖುಷಿ ಆಯಿತು ನನಗೆ. ಸೊ ನನ್ನ ಕೈ, ನಾನು ಎಷ್ಟೇ ಸಣ್ಣ ಆದರೂ ನನ್ನ ತೋಳು ಸಣ್ಣ ಆಗಲ್ಲ, ನನ್ನ ಕೆನೆನೇ ಇಳ್ದೋಗುತ್ತೆ. ಸೊ ಅದು ನನ್ನ ಮೇಯ್ನ್ ಪ್ರಾಬ್ಲಮ್ಮು. ನನ್ನ ಕೆನೆ ಒಳಗಡೆ ಹೋದರೆ ಚೆನ್ನಾಗಿ ಕಾಣಲ್ಲ, ಕೈ ಮಾತ್ರ ಸಣ್ಣನೇ ಆಗಲ್ಲ. ಸೊ ನನ್ನ ತೋಳು ನೋಡಿದ್ರೆ ನಾನು ಸಣ್ಣ ಆಗಿದ್ದೀನಿ ಅಂತ ಅನ್ಸೋದೇ ಇಲ್ಲ. ಹಾಗೆ ನನ್ನ ತೋಳು ಮಾತ್ರ ದಪ್ಪ ಹಾಗೆ ಇರುತ್ತೆ. ನೋಡಿ, ಯಾವುದೋ ಮೂಲೆಲ್ಲ ಹಾಕ್ಬಿಟ್ಟಿದೆ, ಇದು ಆಗಲ್ಲ ಅಂತ. ಈಗ ಅದನ್ನು ಹುಡ್ಕೊಬಂದು ಹಾಕ್ಕೊಂಡಿದ್ದೀನಿ. ಸೊ ಓಕೆ, ನಾನು ಇದೇ ಲಾಗನ್ನು ಮತ್ತೆ ನಾನು ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ನಾನು ಮೊಟ್ಟೆಯನ್ನು ಹುರ್ಕೊಂಡು ಎಗ್ ರೈಸನ್ನು ಮಾಡಿದ್ದೆ. ಎಗ್ ರೈಸನ್ನು ಮಾಡಿ ರಾತ್ರಿ ಬಟ್ಟೆ ಎಲ್ಲ ಮಡ್ಸೋಕೆ ಆಗಲಿಲ್ಲ ನನಗೆ, ಬಟ್ಟೆಗಳನ್ನ ಹಾಗೆ ಬಿಟ್ಬಿಟ್ಟೆ. ಸೊ ಇವಾಗ ನಾನು ಎಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಸೊ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ, ಯಾವ್ದು ಮಾಡ್ತೀನಿ, ಯಾವ್ದು ಬಿಡ್ತೀನಿ, ಯಾವ್ದು ಮುಗಿಯುತ್ತೆ, ಯಾವ್ದು ಮುಗಿಯಲ್ಲ ಅಂತ ಗೊತ್ತಿಲ್ಲ. ಸೊ ತುಂಬ ಕೆಲಸ ಇದೆ, ನೋಡೋಣ. ಬಟ್ಟೆ ಎಲ್ಲ ಫಸ್ಟು ಮಾಡಿಸ್ಬಿಡ್ತೀನಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಕೆಲಸ ಎಷ್ಟೊತ್ತಿಗಾಗುತ್ತೆ ಅಂತ ಹೇಳಿ. ತುಂಬ ಸ್ಯಾರಿಗಳಿದೆ, ಬ್ಲೌಸೇ ಹೊಲ್ಕೊಳಕ್ಕಾಗಿಲ್ಲ. ಸ್ಯಾಟರ್ಡೆ ಬಂದ ತಕ್ಷಣ ನಾವು ಊರಿಗೆ ಹೊರ್ಟೋಗ್ಬಿಡ್ತೀವಿ, ಹಾಗಾಗಿ ಬ್ಲೌಸ್ ಹೊಲ್ಕೊಳಕ್ಕಾಗಿಲ್ಲ. ಇವತ್ತು ಹೇಗೂ ಇಲ್ಲೇ ಇದ್ದೀನಲ್ಲ, ಬೇಗ ಬೇಗ ಕೆಲಸ ಮುಗಿಸಿ ಒಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಂಬ ಸ್ಯಾರಿಗಳಿಗೆ ನಾನು ಬ್ಲೌಸ್ ಹೊಲ್ತಿಲ್ಲ. ಸೊ ಸರಸ್ವತಿ ಪೂಜೆಗೆ ಒಂದು ಬ್ಲೌಸ್ ಅಂತೂ ಹೊಲ್ಕೊಳ್ಳೇಬೇಕು. ಯಾವ ಸ್ಯಾರಿ ಬ್ಲೌಸ್ ಹೊಲೀಲಿ ಫಸ್ಟು ಅಂತ ಗೊತ್ತಾಗ್ತಾ ಇಲ್ಲ. ಏಕೆಂದರೆ ನಂಗಿರೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹೊಲಿಯೋದ್ರಿಂದ ಒಂದು ಬ್ಲೌಸ್ ಅಂತೂ ಫಸ್ಟು ರೆಡಿ ಮಾಡಿ ಇಟ್ಕೊಬೇಕು. ಸೊ ಅದು ಯಾವ ಸ್ಯಾರಿಗೆ ಬ್ಲೌಸ್ನ ರೆಡಿ ಮಾಡ್ಕೋಣ ಅಂತ ಗೊತ್ತಿಲ್ಲ. ನೋಡೋಣ ಯಾವ ಥರ ನನ್ನ ಸ್ಯಾರಿಗಳು ಯಾವ್ದ್ಯಾವ್ದಿದೆ ಏನು ಅನ್ನೋದನ್ನು ತೋರಿಸ್ತೀನಿ. ಯಾವ ಸ್ಯಾರಿಗೆ ಬ್ಲೌಸ್ ಹೊಲ್ಕೊಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ನೊಂದು ಸಲ ಅದಷ್ಟು ಸ್ಯಾರೀಸ್ನ ತೆಗೆದುಬಿಟ್ಟು ನೋಡಿ ನಿಮಗೂ ಕೂಡ ತೋರಿಸ್ತೀನಿ ಯಾವ್ಯಾವ ಸ್ಯಾರಿಗೆ ನಾನು ಇನ್ನೂ ಬ್ಲೌಸ್ ಹೊಲ್ಕೊಂಡಿಲ್ಲ ಅಂತ ಹೇಳಿ. ಸೊ ಯಾವಾಗಲೂ ಅಷ್ಟೇ, ನಾವುಗಳು ಸರಸ್ವತಿ ಪೂಜೆಗೆ, ನಾವು ಟೀಚರ್ಸ್ ಎಲ್ಲರೂ ಅಷ್ಟೇ, ಸರಸ್ವತಿ ಪೂಜೆ ಅಂದ ತಕ್ಷಣ ನಮ್ಮನೆ ಹಬ್ಬ ಇರ್ತಾರ. ಸೊ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಸ್ಯಾರೀಸು ಯಾವಾಗಲೂ ಅಂದರೆ ಒನ್ ಟೈಮು ಉಡ್ತಾನೆ ಇರೋಂಥ ಸ್ಯಾರೀಸ್ನ ಸರಸ್ವತಿ ಪೂಜೆಗೆ ಅಂತಲೇ ಇಟ್ಟು, ಸರಸ್ವತಿ ಪೂಜೆಗೆ ಅಂತಲೇ ಅದು ಬ್ಲೌಸ್ ಹೊಲಿಸ್ಕೊಂಡು ಹೊಸ್ದಾಗಿ ಹಾಕ್ಕೊಂಡು ಬರೋ ಅಂಥದ್ದು. ಸೊ ಹಾಗೆ ನಾನು ಒಂದು ಬ್ಲೌಸನ್ನು ಹೊಲ್ಕೊಬೇಕು. ಸೊ ಚೆನ್ನಾಗಿ ಅನಿಸುತ್ತೆ ನಮಗೆ ಆ ದಿನ. ಸೊ ಸರಸ್ವತಿ ಪೂಜೆ ಬರ್ತಾ ಇದೆ ಅಂದರೆ ನಾವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಸೊ ಎಕ್ಸಾಮ್ಸ್ ಕೂಡ ನಡೀತಾ ಇದೆ, ಪ್ರಿಪ್ರೇಟ್ರಿ ಇನ್ನೇನು ಶುರುವಾಗ್ತಾ ಇದೆ.
ಸೊ ಇವಾಗ ಎಕ್ಸಾಮ್ ಬ್ಯುಸಿ ಒಂದು ಕಡೆ ಆದರೆ ಸರಸ್ವತಿ ಪೂಜೆ ಬರ್ತಾಯಿದೆ, ಅದು ಖುಷಿ ಕೂಡ ಒಂದು ಕಡೆ. ಸೊ ಎಲ್ಲ ಟೀಚರ್ಸು ಆಲ್ಮೋಸ್ಟ್ ಪ್ರಿಪ್ರೇಷನ್ ಕೂಡ ಮಾಡ್ತಾ ಇರ್ತಾರೆ. ಸೊ ಹಾಗೆ ನಾನು ಸ್ಯಾಂಡಲ್ ತೊಗೊಳಕ್ಕೆ ಹೋಗಿದ್ದೆ ಸ್ಲಿಪ್ಪರ್ಸ್ನ ಅಂತ ಹೇಳಿದ್ನಲ್ಲ, ನಮ್ಮ ಟೀಚರ್ಸ್ ಆಲ್ಮೋಸ್ಟ್ ಅವರು ಕೂಡ ಅಲ್ಲೇ ಸ್ಲಿಪ್ಪರನ್ನು ಪರ್ಚೇಸ್ ಮಾಡೋದು. ಇಲ್ಲಿ ಯಾರಾದರೂ ಸುತ್ತಮುತ್ತ ಕಿಕ್ಕೇರಿ ಸುತ್ತಮುತ್ತ ನಿಯರ್ ಬೈ ಇರೋ ಅಂಥವ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ಒಂದ್ಸಲ ಅಲ್ಲಿಗೆ ವಿಸಿಟ್ ಮಾಡಿ. ಸೊ ನಿಮಗೂ ಇಷ್ಟ ಆಗ್ಬೋದು, ಏಕೆಂದರೆ ಪರ್ಸ್ನಲಿ ನನಗೆ ಅಲ್ಲಿ ತುಂಬ ಇಷ್ಟ ಆಗುತ್ತೆ, ನಮ್ಮ ಟೀಚರ್ಸ್ ಕೂಡ ಇಷ್ಟಪಡ್ತಾರೆ. ಹಾಗಾಗಿ ಒಳ್ಳೆ ಸ್ಯಾಂಡಲಲ್ಲಿ ಸಿಗುತ್ತೆ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೀನಿ. ಒಳ್ಳೆ ಸ್ಯಾಂಡಲಲ್ಲಿ ಸಿಗುತ್ತೆ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ಮಗಳು ತಲೆ ಸುಬ್ಬಿ, ನಮ್ಮ ಮನೆಯವ್ರು ಇಲ್ಲ ಅಂದರೆ, ಹೊರಗಡೆ ಹೋಗಿದ್ರೆ ನಮ್ಮ ಮನೆಯವರು ಅವಳು ಹಿಡಿಯೋದೇ ನಂಗೆ ದೊಡ್ಡ ಕಷ್ಟ ಆಗ್ಬಿಡುತ್ತೆ. ಸೊ ಅವಳು ನೋಡ್ಕೊಂಡು ಕೆಲಸನೂ ಮಾಡ್ಕೊಬೇಕು ಅಂತಂದರೆ ತುಂಬ ಕಷ್ಟ. ನೋಡಿ ಇಲ್ಲಿ ಅಡುಗೆ ಮನೆ ಪಾತ್ರೆ ಕಾಣಿಸ್ತಾ ಇಲ್ಲ ಅಂದರೆ ಎಲ್ಲಿದೆ, ಬಟ್ಟೆ ಒಳಗೆ ಎಸ್ತಿದ್ದಾಳೆ. ಸೊ ನಂಗೆ ಡೈಲಿ ಲೈಟರ್ ಎಲ್ಲಿದೆ ಅಂತ ಹುಡ್ಕೋದು, ಲೋಟಗಳು ಎಲ್ಲನೂ ಎಲ್ಲಿ ಬೇಕಲ್ಲಿ ತೊಗೊಂಡೋಗಿ ಎಸ್ಬಿಟ್ಟಿರ್ತಾಳೆ. ಕೇಳಿದ್ರೆ ಅಟ್ಲೀಸ್ಟ್ ಹುಡ್ಕೊಂಬಂದು ಕೊಡಲ್ಲ, ಗೊತ್ತಿಲ್ಲ ನನಗೆ ಅಂತ ಅಂದ್ಬಿಡ್ತಾಳೆ. ನಾನೇ ಹುಡ್ಕೊಬೇಕು ಅದು ಎಲ್ಲಿ ಬಿದ್ದಿದೆ ಅಂತ ಹೇಳಿ. ಏನೇ ರಿಕ್ವೆಸ್ಟ್ ಮಾಡಿದ್ರು ಅವಳು ಹುಡ್ಕೊಂಬಂದು ಕೊಡಲ್ಲ. ಸೊ ಅಮ್ಮದು ಮಾಸ್ಕ್ ಕಾರ್ಡ್ಸು ನಾನು ಮೇಲ್ಗಡೆ ಎತ್ತಿಡೋಣ ಅಂತ ಹೇಳಿ ನನ್ನ ಬಟ್ಟೆ ಮೇಲ್ಗಡೆ ಹೈಟಲ್ಲಿ ಇಟ್ಟಿದ್ದೆ, ಅಲ್ಲೂ ಬಿಟ್ಟಿಲ್ಲ, ಎತ್ಕೊಂಡ್ಬಿಟ್ಟು ಅವಳು ಕಲೆನೆಲ್ಲ ಇಲ್ಲಿ ತೋರಿಸಿದ್ದಾಳೆ ನೋಡಿ. ಅಲ್ಲಿ ಅವಳು ಕಲ್ತಿರೋದನ್ನೆಲ್ಲ ಇಲ್ಲಿ ಪ್ರಯೋಗ ಮಾಡೋದು. ಸೊ ಅದ್ರ ಮೇಲೆ ನಂಬರ್ಸು ಅದು ಇದು ಎಲ್ಲ ಬರ್ದು ಗೀಚಿ ನೋಡಿ ಸಿಗ್ನೇಚರ್ ಬೇರೆ ಹಾಕಿದ್ದಾಳೆ, ಸುಧಾ ಸುಧಾ ಅಂತ ಹೇಳಿ. ಅಲ್ಲೆಲ್ಲ ನೋಡಿ ಔಟ್ಲೈನ್ ಎಲ್ಲ ಎಳ್ದು ಏನು ಮಾಡಾಕಿದ್ದಾಳೆ ಅಮ್ಮದು ಮಾಸ್ಕ್ ಕಾರ್ಡ್ ಅಂತ ಹೇಳಿ. ಅಮ್ಮಗಿದು ಗೊತ್ತಿಲ್ಲ ಅವಳು ಮಾಸ್ಕ್ ಕಾರ್ಡ್ ಈ ಥರ ಹಾಳಾಗಿದೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಅವಳು ಏನಾದ್ರು ನೋಡಿದ್ರೆ ಅವಳೊಂದು ರಂಪ ಮಾಡಾಕ್ಬಿಡ್ತಾಳೆ, ನನ್ನ ಮಾಸ್ಕ್ ಕಾರ್ಡು ನೀಟಾಗಿ ಎತ್ತಿಟ್ಟಿಲ್ಲ, ಹಾಳು ಮಾಡಿಸಿದ್ದೀರಾ ಅಂತ ಹೇಳಿ. ಸೊ ಅವಳು ಮ್ಯೂಸಿಕ್ ಬುಕ್ಕು ನೋಡಿ, ಅವಳಿಗೆ ಮಾರ್ಕ್ಸ್ ಬೇರೆ ಹಾಕಿದ್ದಾಳೆ, 10 out of 10 ಅಂತ. ಏನೋ ಅದ್ರ ಮೇಲೆಲ್ಲ ಏನೇನೋ ಎಲ್ಲ ಬರೆದು ಏನೇನೋ ಮಾಡಾಕಿದ್ದಾಳೆ ನೋಡಿ ಅಲ್ಲಿ. ಅಪ್ಪಾ, ನನಗೆ ಇವಳನ್ನ ಹಿಡಿಯೋದೇ ದೊಡ್ಡ ಕೆಲಸ ಆಗ್ಬಿಡುತ್ತೆ. ಒಂದು ಸೆಕೆಂಡು ನಾನು ಅಲ್ಲೇನೋ ಮಾಡ್ತಾಯಿದ್ರೆ ಇಲ್ಲೇನೋ ಮಾಡಿ ಹೋಗ್ಬಿಟ್ಟಿರ್ತಾಳೆ. ನನಗಂತೂ ನಮ್ಮ ಮನೆಯವ್ರು ಇಲ್ಲ ಅಂತಂದರೆ ಇದೊಂದು ಟಾಸ್ಕ್, ಅವಳನ್ನು ಕಾಯೋದಿದೆಯಲ್ಲ ಟಾಸ್ಕು. ಅವಳು ಹೆಂಗೆ ಮಾಡ್ತಾಳೆ ಅಂತಂದರೆ, ಏನಾದ್ರು ಓದೋದು ಬರೆಯೋದು ಇತ್ತು ಅಂದರೆ ಮಾಯ ಆಗ್ಬಿಡ್ತಾಳೆ. ಎಲ್ಲಿದ್ದಾಳೆ ಅಂದರೆ ರವಿ ಮಾಸ್ಟ್ರ್ ಮನೇಲಿ ಇರ್ತಾಳೆ ಲತಾಕನ ಹತ್ರ. ಇಲ್ಲಿ ಕೆಳಗಡೆ ಏನು ಕೆಲಸ ಇಲ್ಲ, ನಾನು ಓದೋದು ಬರೆಯೋದು ಹೇಳಿಲ್ಲ, ಅಮ್ಮ ಇವಾಗ ಬರ್ಸಲ್ಲ ಅಂತ ಅಂದರೆ, ಅಥವಾ ಇನ್ನೇನಾದ್ರು ನಾನು ಎಕ್ಸ್ಟ್ರಾ ಕೆಲಸ ಮಾಡ್ತಾಯಿದ್ರೆ ನಾನೇ ಆಗಿ ಹೋಗು ಅಂತ ರವಿ ಅಣ್ಣವ್ರ ಮನೆಗೆ ಹೋಗು, ಲತಾಕ ಅವ್ರ ಮನೆಗೆ ಹೋಗು ಅಂತ ಹೇಳಿದ್ರೂ ಹೋಗಲ್ಲ. ನಂಗೆ ಹಿಂಸೆ ಕೊಟ್ಕೊಂಡು ಇಲ್ಲೇ ಇರ್ತಾಳೆ. ನಾನು ಎಷ್ಟು ಹೇಳಿದ್ರೂ ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ.
ಇವಾಗ ನನ್ನ ಬಟ್ಟೆಗಳನ್ನ ಸ್ವಲ್ಪ ಜೋಡಿಸ್ಕೊಂಬಿಡೋಣ ಅಂತ ಹೇಳಿ ಬಟ್ಟೆ ಹಿಡಕ್ಕೆ ಹೋದ್ನಲ್ವಾ, ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಆಗಿದ್ದು ಬಟ್ಟೆಗಳನ್ನ ಜೋಡಿಸೋಣ ಅಂತ ಹೇಳಿ ನನ್ನ ರ್ಯಾಕಲ್ಲಿ ಕೂಡ ಬಟ್ಟೆಗಳನ್ನ ಜೋಡಿಸ್ಕೊತಾ ಇದ್ದೀನಿ ನಾನು. ಸೊ ಒಂದು ಕಡೆ ಡ್ರೆಸ್ಸು, ಒಂದು ಕಡೆ ನೈಟಿಗಳು, ಆ ಥರ ಒಂದೊಂದು ಸ್ವೆಟರ್ಸ್ಗಳು ಒಂದು ಸೈಡ್ ಆ ಥರ ಜೋಡಿಸ್ಕೊಂಬಿಡೋಣ. ಏಕೆಂದರೆ ಪಟ್ಟಂತ ಕೈ ಹಾಕಿದ ತಕ್ಷಣ ಸಿಗಬೇಕು, ಆ ಥರ ಜೋಡಿಸೋಣ. ಒಂದರೊಳಗಡೆ ಒಂದು ಎಲ್ಲ ಥರ ಬಟ್ಟೆಗಳು ಮಿಕ್ಸ್ ಆಗಿದ್ದಾಗ ತೊಗೊಳಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಇಲ್ಲೂ ಕೂಡ ನಾನು ರೆಡಿ ಮಾಡ್ಕೊತಾಯಿನಿ. ಸೊ ಇಲ್ಲಿದ್ದಂಥದ್ದು ಒಂದು ಬೀರನ್ನು ತೊಗೊಂಡೋಗಿ ನಾವು ಸುಂಡಳ್ಳಿಲಿ ಇಟ್ಟಿದ್ದೀವಿ. ಹಾಗಾಗಿ ನಮಗೆ ಬಟ್ಟೆಗಳು ಜೋಡಿಸ್ಕೊಳ್ಳೋಕ್ಕೆ ಹಿಂಸೆ ಆಗ್ಬಿಟ್ಟಿದೆ. ಸೊ ಕಡಿಮೆ ಪ್ಲೇಸು, ಜಾಸ್ತಿ ಬಟ್ಟೆ. ಅಲ್ಲೇನು ನಾವು ಜಾಸ್ತಿ ಜಾಸ್ತಿ ಇನ್ನೇನು ಬಟ್ಟೆನೇ ಇಟ್ಟಿಲ್ಲ ಅಲ್ಲಿ. ಏಕೆ ಅಂದರೆ ನನ್ನ ಬಟ್ಟೆಗಳು ಎಲ್ಲನೂ ಹೋಗ್ಬೇಕಾದ್ರೆ ತಗೊಂಡೋಗ್ತೀವಿ. ಪಾಪು ಬಟ್ಟೆ ಇರ್ಬೋದು, ಎಲ್ಲರ ಬಟ್ಟೆನೂ ಅಷ್ಟೇ. ನಮ್ಮ ಮನೆಯವ್ರು ಸ್ವಲ್ಪ ಇಟ್ಕೊಂಡಿದ್ದಾರೆ. ಹೋಗ್ಬೇಕಾದ್ರೆ ತಗೊಂಡೋಗ್ತೀವಿ, ಬರಬೇಕಾದ್ರೆ ತೊಗೊಂಡು ಬರ್ತೀವಿ. ಅಲ್ಲೇ ಇಟ್ಟರೆ ಸ್ಯಾರಿ ಅಲ್ಲೇ ಇಟ್ಟರೆ ಬ್ಲೌಸ್ ಇಲ್ಲಿರುತ್ತೆ, ಬ್ಲೌಸ್ ಇಲ್ಲಿದ್ರೆ ಸ್ಯಾರಿ ಅಲ್ಲಿರುತ್ತೆ. ಮತ್ತೆ ನನಗೆ ಏನಕ್ಕಾದರೆ ಬೇಕು ಅಂದರೆ ಹುಡ್ಕಾಡಂಗೆ ಅನಿಸುತ್ತೆ. ಅದಕ್ಕೆ ನಾನು ಅಲ್ಲೇನು ಬಟ್ಟೆಗಳೆಲ್ಲ ಇಡಲ್ಲ. ಹೋಗ್ಬೇಕಾದ್ರೆ ಯಾವ್ದು ಬೇಕೋ ಆ ಒಂದು ಫಂಕ್ಷನ್ಸ್ಗಿರ್ಬೋದು ಅಥವಾ ಹಬ್ಬ ಇರ್ಬೋದು, ಆ ಸಮಯಕ್ಕೆ ಸೂಟಾಗೋಂಥ ಬಟ್ಟೆನ ಇಲ್ಲಿಂದನೇ ಎತ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಇಡೋಕೆ ಹೋಗಲ್ಲ, ಏಕೆಂದರೆ ಇಲ್ಲೇನಾದರೂ ಬೇಕು ಅಂತಂದರೆ ಹಿಂಸೆ ಆಗುತ್ತೆ ಅಂತ ಹೇಳಿ. ಸೊ ಬೀರಿಲ್ಲದ ಕಾರಣ ಈ ಪಜೀತಿ ಎಲ್ಲ ಆಗಿದೆ. ಸೊ ಚೆನ್ನಾಗಿತ್ತು, ಕಂಫರ್ಟ್ಮೆಂಟ್ ಎಲ್ಲ ಚೆನ್ನಾಗಿತ್ತು ಅದು. ಆ ಬೀರಿನಲ್ಲಿ ಅಷ್ಟೇ ತುಂಬ ಕಬೋರ್ಡ್ ಇದ್ದಿದ್ದರಿಂದ ನನಗೆ ಆರಾಮ್ಸೆ ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ಈಸಿಯಾಗಿತ್ತು. ಸೊ ಸ್ಯಾರಿ ಎಲ್ಲ ಬೀರಿನಲ್ಲಿ ಇಟ್ಬಿಟ್ಟು ನಾನು ಇನ್ನು ಡ್ರೆಸ್ಸು, ಸ್ವೆಟರ್ಸು, ನೈಟಿ, ಪೆಟಿಕೋಟ್ಸು ಅದೆಲ್ಲ ಕೂಡ ಇಲ್ಲೇ ಸ್ಟೋರ್ ಮಾಡೋದ್ರಿಂದ ಸೊ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ನನ್ನ ಮಗಳಂತೂ ಕೈಗೆ ಇಟ್ಕೋದ್ರಿಂದ ಅವಳ ಬಟ್ಟೆನೇ ನನ್ನ ಮೇಲೆ ಇಟ್ಬಿಟ್ಟು ಯಾವುದನ್ನ ಎಲ್ಲಿಟ್ರೂ ಅವಳು ಎಲ್ಲನೂ ಕಿತ್ತಾಕ್ತಾಳೆ. ಹಂಗಾಗಿ ಏನು ವ್ಯತ್ಯಾಸ ಇಲ್ಲ, ಅವಳ ಬಟ್ಟೆ ಮೇಲಿಟ್ಟರು ವ್ಯತ್ಯಾಸ ಇಲ್ಲ, ಕೆಳಗಿಟ್ರೂ ವ್ಯತ್ಯಾಸ ಇಲ್ಲ. ಸೊ ಈ ಬಟ್ಟೆ ಬಂದುಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ ಡ್ರೆಸ್ಸಸ್ನ. ಡೀನಂಗೆ ಒಂದು ಪಿಂಕ್ ಕಲರ್ದು, ನನಗೊಂದು ಪಿಂಕ್ ಕಲರ್ದು, ಇಬ್ಬರು ಒಂದು ಸೇಮ್ ಇರಲಿ, ಒನ್ ಟೈಮ್ ಇಬ್ಬರು ಸೇಮ್ ಹಾಕ್ಕೋಬೇಕು ಅಂತ ಹೇಳಿ ಇಬ್ಬರಿಗೂ ಪಿಂಕ್ನೇ ಆರ್ಡ್ರ್ ಮಾಡಿದ್ದೆ ನಾನು. ಆದರೆ ಸೈಜ್ ಬಂದು ನಾನು XL ಎಲ್ಲ ಇಲ್ಲಿ ತೊಗೊಂಡ್ರೆ, XXL ನಾನು ಇಲ್ಲಿ ತೊಗೊಂಡ್ರು ನನಗೆ ಟೈಟ್ ಆಗುತ್ತೆ. ಸೊ ಆದರೆ ಆನ್ಲೈನಲ್ಲಿ ತರಿಸಿದ್ದು ಸಿಂಗಲ್ XL ಕೂಡ ಸಖತ್ತು ದೊಡ್ಡದೇ ಇದೆ, ನನಗೇನೆ ಫ್ರೀಯಾಗಿ ಆಗುತ್ತೆ. ಸೊ ಒಂದು ಸ್ವಲ್ಪ ಸ್ಟಿಚ್ ಮಾಡಬೇಕಾಗುತ್ತೆ. ಹಾಗಾಗಿ ಡೀನಂಗೆ XL ಕೂಡ ಸಖತ್ತು ದೊಡ್ಡದಾಯಿತು. ಹಾಗಾಗಿ XL ನನಗೆ, XXL ನಿನಗೆ, ಎರಡೂ ಪಿಂಕು ಕೂಡ ನನಗೇನೆ, ನೀವೇ ಇಟ್ಕೊಂಬಿಡಿ, ನಿಮ್ಮ ಸೈಜಿಗೆ ತರಿಸಿದ್ದೀರಾ ಅಂತ ಹೇಳಿ ಅವಳು ತೊಗೊಳ್ಳೇ ಇಲ್ಲ, ನನಗೆ ಬಿಟ್ಬಿಟ್ಲು. ಸೊ ಎರಡು ಕಲರು ಸೇಮ್ ಸೇಮ್.
ಎರಡು ನನಗೆ ಉಳ್ಕೊಂತು. ಸೊ ಆ್ಯಕ್ಚುಲಿ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. 200 ಸಮಥಿಂಗ್ ಏನೋ ಬಿದ್ದಿತ್ತು ಅಮೌಂಟ್ ಅಷ್ಟೇ. It's okay, ಪರವಾಗಿಲ್ಲ ಅಂಗಡಿಗಿಂತ ಅಂತ ಅನ್ನಿಸ್ತು ನನಗೆ.
ಸೊ ನಮ್ಮನೆಯವ್ರ ಬಟ್ಟೆಗಳನ್ನ ಇನ್ನು ನಾನು ಜೋಡ್ಸೋಕೆ ಹೋಗಿಲ್ಲ, ಏಕೆಂದರೆ ಅವ್ರು ಬಂದಮೇಲೆ ಜೋಡಿಸ್ಕೊಂಡ್ರಾಯ್ತು ಅಂತ.
ಸೊ ಇವಾಗ ಸ್ಯಾರಿ
ಅವ್ರದ್ದು ಹೈಟಲ್ಲಿರೋದ್ರಿಂದ ಚೇರ್ ಹಾಕ್ಕೊಂಡು ಹತ್ಬಿಟ್ಟು ಇಡಬೇಕಾಗುತ್ತೆ. ಸೊ ಅವರಿದ್ದರೆ ಎತ್ಕೊಡ್ತಾರೆ ನನಗೆ, ಕೆಳಗಡೆ ಇಟ್ಟಿದ್ದನ್ನೆಲ್ಲ ಜೋಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಅವ್ರ ಬಟ್ಟೆ ಅವ್ರ ರ್ಯಾಕಲ್ಲಿ ನಾನು ಜೋಡಿಸ್ಲಿಲ್ಲ. ಸೊ ನನ್ನದನ್ನು ಸ್ಯಾರಿಗಳನ್ನ ತೊಗೊಂಡು ಬಂದೀನಿ ಜೋಡ್ಸೋಣ ಅಂತ ಹೇಳಿ. ಇಲ್ಲೂ ಅಷ್ಟೇ ಫುಲ್ ಟೈಟ್ ಅಮ್ಕಿ ಅಮ್ಕಿ ಇಡ್ತೀನಿ. ಸೊ ಚೇರ್ ಹಾಕ್ಕೊಂಡು, ಇಲ್ಲಾಂದರೆ ನಾನು ಈ ಕೆಳಗಡೆಯಿಂದ ಹಾಕಿದ್ರೆ ಎಲ್ಲ ಮೇಲ್ಗಡೆಯಿಂದ ಬಿದ್ದೋಗ್ಬಿಡುತ್ತೆ. ಚೇರ್ ಹಾಕ್ಕೊಂಡು ಇಟ್ಟರೆ ಒಂಚೂರು ನೀಟಾಗಿ ಇಡ್ಬೋದು ಅಂತ ಹೇಳಿ ಚೇರ್ ಹಾಕ್ಕೊಂಡು ಹತ್ತಿ ನಾನು ಸ್ಯಾರೀಸ್ನ ಜೋಡಿಸ್ತಾ ಇದ್ದೀನಿ. ಎಲ್ಲರ ಮನೇಲೂ ಹಾಗೆ ಅನ್ಕೊತೀನಿ. ಸೊ ಎಷ್ಟೇ ಜಾಗ ಇದ್ದರೂ ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ಸೊ ಹಾಗೆ ಎಷ್ಟೇ ಬಟ್ಟೆ ಇದ್ದರೂ ಹಾಕ್ಕೊಳ್ಳುವಾಗ ಅಯ್ಯೋ ಒಂದು ಬಟ್ಟೆನೇ ಇಲ್ವಲ್ಲ ಬಟ್ಟೆನೇ ಇಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇದು ನಮ್ಮ ಅಭ್ಯಾಸನೋ ಏನೋ ಗೊತ್ತಿಲ್ಲ. ಸೊ ಎಲ್ರಿಗೂ ಹಾಗೆ ಅನ್ಸೋದು ಅಂತ ನಾನು ಕೂಡ ಅನ್ಕೊತೀನಿ. ಎಸ್ ಅನ್ನೋರು ಮೆಸೇಜ್ ಹಾಕಿ ಕಮೆಂಟ್ ಮಾಡಿ. ಸೊ ಏಕೆಂದರೆ ನಾವು ಹೆಣ್ಮಕ್ಳೇ ಹಾಗೆ ಎಷ್ಟು ಬಟ್ಟೆ ಇದ್ರೂ ಹಾಕೊಳಕ್ಕೆ ಹೋದಾಗ ಅಯ್ಯೋ ಬಟ್ಟೆ ಇಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದಾಕಿದೆ ಇದಾಕಿದೆ ಇದಾಕಿದೆ, ಸೊ ಯಾವುದು ಬಟ್ಟೆ ಇಲ್ಲ ಅಂತ ಈ ಥರ ಅನ್ನಿಸ್ತಾ ಇರುತ್ತೆ ನಮಗೆ. ನೋಡಿ ನನ್ನ ತರಲೆ ಸುಬ್ಬಿ ನೋಡಿ ಇಲ್ಲಿ ಎಷ್ಟು ಜೋರಾಗಿ ಕಿರುಚ್ಕೊತಾ ಇದೆ ಅಂತ.
ವಿಡಿಯೋ ಮಾಡ್ಕೊತಾ ಇದ್ದೀನಿ ಮ್ಯಾಮಿಗೆ ಕಳ್ಸೋಕೆ ಅಂತ. ಯಾಕೆ ಹಂಗೆ ಕಿರ್ಚ್ಕೊಂತ ಇದೀಯಾ? ತೆಗಿ ಕೊಂಬ್ ತೆಗ್ದ ಮೇಲೆ ಇಡು. ಎಲ್ಲ ಎಸ್ತಾಡ್ತೀಯ, ತೆಗ್ದಿಡು. ಎಲ್ಲಿಡೋದು? ಏ ಬಾಯ್ಲಿ ಕೋಮದ್ರ ಜಾಕಿಡು ಬಾ.
ನಿಂಬ ಅದು ಜಾಗ ಸಿಗ.
ಹಾ ಬಂದೆ. ನೀನಿಡೋಗೋ, ನೀನೇ ತಾನೇ ಕೆಳಕ್ಕೆ ಎಸ್ತಿದ್ದು, ನೀನೇ ತಾನೇ ಕೆಳಗಡೆ ಎಸ್ತಿದ್ದು.
ನೀನಿಡೋದು ನೀನಿಡೋದು.
ಎಲ್ಲ ಅರ್ಗೆ ಅರ್ಗೆ ಇಡ್ತೀಯ.
ಸೊ ನಮ್ಮ ಮನೆಯವರು ಈರುಳ್ಳಿಯನ್ನು ತೊಗೊಂಡು ಬಂದಿದ್ರು, ಅದನ್ನ ಇಲ್ಲೇ ಹಾರಾಕಿ ನೀವು ಒಂದ್ರ ಮೇಲೆ ಒಂದು ಹಾಕಿದ್ರೆ ಮೊಳಕೆ ಬಂದ್ಬಿಡುತ್ತೆ ಅಂತ ಹೇಳಿ. ಹಾಗೆ ತಾರಕ್ಕ ಅವ್ರು ಶುಂಠಿ ಬೆಳೆದಿದ್ದಾರೆ, ಶುಂಠಿ ಕೊಟ್ಟಿದ್ರು, ಅದನ್ನು ಕೂಡ ಈ ಕಡೆ ಒಣಗಾಕಿದ್ದೀನಿ ನಾನು. ಸೊ ಇವೆಲ್ಲ ಹಸಿ ಇರೋದ್ರಿಂದ ಒಟ್ಟಿಗೆ ಒಟ್ಟಿಗೆ ಇಟ್ಟರೆ ಜಾಸ್ತಿ ಇಟ್ಟಾಗ ಮೊಳಕೆ ಬಂದ್ಬಿಡುತ್ತೆ ಅಂತ ಹೇಳಿ.
ಬಾಯ್. ಯಾಕೆ ಇಷ್ಟೊತ್ತಿನ ಲೈಟ್ ಆಫ್ ಆನ್ ಮಾಡ್ತಾ ಇದೀಯಾ? ಏ ನಿನ್ ಮ್ಯಾಮಿಗೆ ವಿಡಿಯೋ ಕಳಿಸ್ತೀನಿ ಇರು. ನಿಂಗೆ ಯಾವ ಏರ್ ಕಟ್ಟು ಮಾಡಲ್ಲ, ಏನು ಮಾಡಲ್ಲ ನಾನು. ನೀನು ಹೇಳಿದ ಮಾತೇ ಕೇಳ್ತಾ ಇಲ್ಲ ನೀನು. ಎಲ್ಲ ಅರಗ್ತೀಯ. ಏನದು ಕೊಡು ಇಲ್ಲಿ. ಹಾಕ್ಸಿಂದ.
ಇದು ನನ್ನ ಫೇವ್ರೆಟ್ ಶಾಲು. ನೋಡಿ ಇಲ್ಲಿ ಇಲಿ ಯಾವ ಥರ ಕಚ್ಚಾಕ್ಬಿಟ್ಟಿದೆ ಅಂತ ಹೇಳಿ ಸರಿಯಾಗಿ ಒಂದು ಹೋಲ್ ಮಾಡಿ ಹೋಗ್ಬಿಟ್ಟಿದೆ. ಸೊ ನಾನು ಎಲ್ಲಾದರೂ ಹೋಗಬೇಕಾದ್ರೆ ಜಾಸ್ತಿ ಇದನ್ನು ವೇರ್ ಮಾಡ್ತಾಯಿದ್ದೆ, ತುಂಬ ಬೆಚ್ಚಗಾಗುತ್ತೆ, ಹಾಗೆ ಜಾರೆಲ್ಲ ಫಿಟ್ಟಾಗಿ ಕೂರುತ್ತೆ ಅಂತ ಹೇಳಿ. ಸೊ ನನ್ನ ಫೇವ್ರೆಟ್ಟು ಹೊಟ್ಟೆ ಊರಿಗೆ ಕಚ್ಚಾಕ್ಬಿಟ್ಟಿದೆ ಅದು.
ಒಂದು ಸಲ ಅಂದರೆ ನಾವು ಅವಾಗ ರಜದ ಅಲ್ಲಿ ಮನೆ ಎಲ್ಲ ರೆಡಿ ಮಾಡಿಸ್ಬೇಕಾದ್ರೆ ಇಲ್ಲಿ ತುಂಬ ದಿನ ಇರಲಿಲ್ಲ ಅಲ್ಲ, ಆ ಟೈಮಲ್ಲಿ ಒಂದೆರಡು ಇಲಿ ಸೇರ್ಕೊಂಡ್ಬಿಟ್ಟಿತ್ತು. ಎರಡೇನು ಮೂರು ನಾಲ್ಕು ಇಲಿ ನಮಗೆ ಸಿಕ್ಕಿದ್ದು. ಸೊ ಸದ್ಯಕ್ಕೆ ಇನ್ಯಾವ ಬಟ್ಟೆನೂ ಏನೂ ಹಾಳು ಮಾಡಿಲ್ಲ, ಇದು ಒಂದನ್ನು ಮಾತ್ರ ಕಚ್ಚಾಕ್ಬಿಟ್ಟಿದೆ ಯಾವಾಗ್ಲೂ. ತುಂಬ ಬೇಜಾರಾಯಿತು. ಹಾಗೆ ನನ್ನ ಲೆಗಿನ್ಸ್ ಎಲ್ಲ ವೇಸ್ಟ್ ಅಂತ ಹೇಳಿ ತೆಗೆದು ಹಾಕ್ತಾ ಇದ್ದೆ. ಸೊ ಚೆನ್ನಾಗಿ ನೀರನ್ನು ಹೀರುತ್ತೆ, ಸಾಫ್ಟ್ ಇದೆ, ಅದಕ್ಕೆ ಅಡುಗೆ ಮನೆಗೆ ಯೂಸ್ ಮಾಡೋಕ್ಕಾಗುತ್ತೆ, ಒರ್ಸೋಕ್ಕೆ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳಿ ನಾನು ಅದನ್ನೆಲ್ಲ ಬಟ್ಟೆನ ಕಟ್ ಮಾಡಿ ಎತ್ತಿ ಜೋಡಿಸಿ ಇಟ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಹಾಗೆ ನೀವ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಹಿಂಗೆ ತೂತ ಮಾಡಾಕ್ಬಿಟ್ಟಿದೆ ಅಲ್ಲ. ಸೊ ಅದನ್ನು ನೋಡ್ತಾ ನೋಡ್ತಾ ನಂಗೆ ಬೇಜಾರು. ಅದನ್ನು ಸರಿ ತೆಗ್ದು ಹಾಕೋಣ ಅಂತ ಹೇಳಿ ತಂದೆ, ತೆಗ್ದು ಹಾಕೋಕೆ ಮನ್ಸಾಗ್ತಾ ಇಲ್ಲ. ಒಂದು ಸಲ ಅನಿಸುತ್ತೆ ಅಷ್ಟಗ್ಲಕ್ಕೆ ಒಂದು ಬಟ್ಟೆ ಏನಾದರೂ ಕೊಟ್ಟು ಹೊಲ್ಕೊಂಬಿಟ್ಟು ಅಟ್ಲೀಸ್ಟ್ ಮನೆ ಹತ್ರ ಹಾಕೊಳ್ಳೋಕ್ಕೆ ಯೂಸ್ ಮಾಡ್ಬೋದಲ್ವಾ ಚಳಿಲೆಲ್ಲ ಅಂತ ಹೇಳಿ ಏನೂ ಕೂಡ ಅನ್ನಿಸ್ತಾ ಇದೆ. ನೋಡೋಣ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಎಸೆಯಕ್ಕಂತೂ ಮನಸ್ಸೇ ಬರ್ತಾಯಿಲ್ಲ. ಸೊ ಓಕೆ, ಇದನ್ನೆಲ್ಲ ತೆಗೆದು ಇಟ್ಕೊಂಬಿಟ್ಟು ನಾನು ಇದನ್ನು ಸುಂಡಲಿಗೆ ತೊಗೊಂಡೋಣ ಅಂತೀನಿ. ಊರಿಗೆ ತೊಗೊಂಡೋದ್ರೆ ಅಲ್ಲಿ ಸೆಲ್ಫ್ನ ಒರೆಸೋದಕ್ಕೆ ನನಗೆ ಈಸಿ ಆಗುತ್ತೆ. ಸೊ ಸ್ಪನ್ ಬಟ್ಟೆ ಎಲ್ಲ ನೀಟಾಗಿ ನೀರೆಲ್ಲ ಹೀರ್ಕೊಳ್ಳುತ್ತೆ ತಕ್ಷಣಕ್ಕೆ. ಸೊ ಯೂಸ್ ಆಗುತ್ತೆ ನನಗೆ. ನೋಡಿ ನೋಡಿ <laughs> ನಂಗಂತ ನೋಡಿ ನೋಡಿ ಹೊಟ್ಟೆ ಉರಿತಾನೇ ಇದೆ.
ಎಲ್ಲ ಇಲ್ಲಿ ಥೋ, ನಿನ್ನ ಮೂಗು ಚೆನ್ನಾಗಿಲ್ಲ ಎಲ್ಲ. ಆಗಲೇ ಬ್ಲ್ಯಾಕ್ ಶರ್ಟ್ ಹಾಕೊಂಬಂದಿರೋದು ನೋಡಿ. ಸ್ನಾನ ಮಾಡಾಕಳಿವೆ ಈ ಶರ್ಟ್ನ, ಈಗ ಬೇಡ ಅಂತ ಹೇಳಿದ್ರು ಹಾಕೊಂಡಿರೋದು. ಹಾಂ, ಇಲ್ಲಿ ನೋಡಿ, ಇಲ್ಲಿ ಯಾವಾಗಲೇ ಬಟ್ಟೆ ಮಡ್ಸಿಟ್ಟಿದ್ದೆಲ್ಲ ತೆಗ್ದಿಲ್ಲ ಎಸ್ತಿರೋದು. ಅವ್ರ ಅಪ್ಪನ ಬಟ್ಟೆ ಮಡ್ಸಿಟ್ಟಿದೆ, ಎಲ್ಲ ಅರ್ಗಿಟ್ಟಿದ್ದಾಳೆ. ಎಲ್ಲ ಅರ್ಗದು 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 ನೋಡಿ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಹೆಂಗೆ ಬಿದ್ದಿದೆ ಫೋಲ್ಡ್ ಮಾಡಿಟ್ಟಿದ್ದು. ಇಲ್ಲಿ ನೋಡಿ, ಇಲ್ಲಿ ಹಾಂ ನೋಡಿ, ಇಲ್ಲಿ ಎಲ್ಲ ಹೆಂಗೆ ಅರಗ್ತಾಳೆ ನೋಡಿ. ಹಿಂಗೆ ಹಿಂಗೆ ಜೋಡಿಸಿ ಹಿಂಗೆ ಇಟ್ಟೋಗಿರ್ತೇನೆ, ವಾಪಸ್ ಬರೋಣ ಅಷ್ಟರಲ್ಲಿ ಎಲ್ಲ ಕಿತ್ತು ಅರಗಿ ಇಟ್ಟಿರ್ತಾಳೆ. ಏನು ಮಾಡಬೇಕು ನಾನು? ನೋಡಿ ನೋಡಿ, ನಾನು ಜುಟ್ಟು ಇಟ್ಕೊಂಡು ಗುಂಜಾಡ್ತಾ ಇದ್ದಾಳೆ ನೋಡಿ. ಇವಳು ಇವಳೆ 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 ನನ್ನ ಮಗಳ. ನನ್ನ ಜುಟ್ಟು ಇಟ್ಕೊಂಡು ಎಳಿತಾ ಇದ್ದಾಳೆ. ಅಯ್ಯಪ್ಪ, ತರ್ಲೆ ಸುಬ್ಬಿ, ಒಂದು ಚೂರು ಹೇಳಿದ ಕೆಲಸ ಹೇಳಿದ್ ಕೇಳಲ್ಲ. ಅಯ್ಯಪ್ಪ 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 ಅಯ್ಯಪ್ಪ, ನೋಡಿ ಇಲ್ಲಿ ನೋಡಿ ಇಲ್ಲಿ, ಅಪ್ಪ ಅಯ್ಯಪ್ಪ ಬಿಡು. ಕಪ್ಪಿ ತಗೊಂಡ್ ಬಂದು
ಉಸ್ಕೊಂತ ಇರೋದು ನೋಡಿ, ಉಸ್ಕೋತಾ ಇರೋದು. ಎಲ್ಲಿ ಎಲ್ಲಿ ನಮ್ಮ ಚಿನ್ನ? ಯಾರಿಗೂ ಕಾಣಿಸ್ತಾ ಇಲ್ಲ. ಎಲ್ಲಿ ಮತ್ತೆ ಕಾಣಿಸ್ತಾ ಇದೆಯಾ? ಇಲ್ಲ. ನಮ್ಮ ಚಿನ್ನು ಕಣ್ಮುಚ್ಕೊಂಡಿದ್ದಾಳೆ, ಅದಕ್ಕೆ ಯಾರಿಗೂ ಕಾಣಿಸ್ತಾ ಇಲ್ಲ ಅಲ್ವಾ ಮುದ್ದು? ಇಲ್ಲ ಇಲ್ಲ, ನೋ, ನೀನೇನು ಕಾಣಿಸ್ತಾ ಇಲ್ವಲ್ಲ, ಕುತ್ಕೋ. ಯಾಕೆ ನೀನು ಕಾಣಿಸ್ತಿಲ್ಲ ಅಲ್ಲ? ಕಣ್ಮುಚ್ಕೊಂಡಿದೆಯಲ್ಲ, ಕಾಣಿಸ್ತಾ ಇಲ್ಲ. ಇಲ್ಲ, ಎಲ್ಲಿ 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 ಚಿನ್ನ? ಚಿನ್ನ ಇಲ್ಲ. ಈಗ ನಮ್ಮ ಚಿನ್ನ ಯಾರಿಗಾದ್ರೂ ಕಾಣಿಸ್ತಾ ಇದೆಯಾ?
ಇಲ್ಲ.
ಇಲ್ಲ, ಯಾರಿಗೂ ಕಾಣಿಸ್ತಾ ಇಲ್ಲ ಅಲ್ವಾ ಮುದ್ದು? ಮಾಯ ಆಗ್ಬಿಟ್ಟಿದ್ದಾಳೆ ನಮ್ ಚಿನ್ನು.
ಒಂಚೂರು ಕಣ್ಬಿಟ್ಟಿದ್ದೀನಿ.
ಸ್ವಲ್ಪ ಕಣ್ಬಿಟ್ಟಿದ್ಯಾ? ಮಾಯ ಆಗಿದೆ ನಮ್ ಚಿನ್ನು, ಮಾಯ ಮಾಯ.
ಕಣ್ಣು ಮಾಯ ಆಗಿದೆ.
ನೀನು?
ಇಲ್ಲ.
ನೀನು ಕಾಣಿಸ್ತಾ ಇಲ್ಲ ಅಲ್ವಾ ಯಾರಿಗೂನು?
ಕಾಣಿಸ್ತಿದ್ದೀನಿ.
ಕಾಣಿಸ್ತಾ ಇದೀಯಾ? ಕಣ್ ಮುಚ್ಕೊಂಡಿದೀಯಲ್ಲ ನೀನು. ಈಗ ಈಗ ಕಾಣಿಸ್ತಾ ಇದೀಯಾ? ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ?
ಕಣ್ಣು ಮುಚ್ಕೊಂಡಿದ್ದೀನಿ.
ಕಣ್ ಮುಚ್ಕೊಂಡಿದ್ದಲ್ಲ, ಅದಕ್ಕೆ ಯಾರಿಗೂ ಕಾಣಿಸ್ತಾ ಇಲ್ಲ.
ಸ್ವಲ್ಪ ಕಣ್ಣಿಟ್ಟಿದ್ದೀನಿ.
ಅಮ್ಮ. ನಮ್ ಚಿನ್ನು ಕಣ್ಮುಚ್ಕೊಂಡಿದ್ಯಲ್ಲ, ಅದಕ್ಕೆ ಯಾರಿಗೂ ಕಾಣಿಸಲ್ಲ.
ಒಂಚೂರು ಕಣ್ಬಿಟ್ಟಿದ್ದೀನಿ.
ಸ್ವಲ್ಪ ಕಣ್ಬಿಟ್ರೆ ಕಾಣಿಸುತ್ತೆ ಅಲ್ವಾ? ಕಣ್ಮುಚ್ಕೊಂಡ್ರೆ ಯಾರಿಗೂ ಕಾಣಿಸಲ್ಲ. ಬೆಕ್ಕಿನ ಕತೆ ಇದು. ಬೆಕ್ಕು ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತಾ ಇತ್ತಂತೆ, ಯಾರು ನೋಡ್ತಾ ಇಲ್ಲ ಅಂತ. ಬೆಕ್ಕಿನ ಕತೆ ಇದು. ಬೆಕ್ಕು ಬೆಕ್ಕು ಬೆಕ್ಕು. ಇದು ನಮ್ಮನೆ ಮಿಯೋ, ನಮ್ಮನೆ ಮಿಯೋ, ನಮ್ಮನೆ ಮಿಯೋ ಇದು. ಮ್ಯಾವ್, ಮ್ಯಾವ್, ಮ್ಯಾವ್.
ಒಂಚೂರು ಕಣ್ಬಿಡುತ್ತೆ.
ಜಾಸ್ತಿ ಬಿಡಲ್ವಾ?
ಹಿಂಗ್ ಬಿಡಲ್ಲ.
ಹಿಂಗ್ ಬಿಡಲ್ಲ, ಮತ್ತೆ ಹೆಂಗ್ ಬಿಡುತ್ತೆ? ಅಷ್ಟೇ ಅಷ್ಟೇ. ಕ್ಯಾಟ್ ಇದೇನಿದು? ಇದು ಈ ಥರ ಮಾಡ್ಕೊಳುತ್ತಾ ಕ್ಯಾಟ್? ಛೀ, ಈ ಕ್ಯಾಟ್ ಚೆನ್ನಾಗಿ ಕಾಣಿಸಲ್ಲ ಹಂಗೆ ಮಾಡ್ಕೊಂಡ್ರೆ. ಈಗ ಸೂಪರ್. ಶೀ. ನೀನು ಟೈಗರ ಕ್ಯಾಟಾ?
ಕ್ಯಾಟು.
ಕ್ಯಾಟು. ನೀನು ಸುಂಡಲಿ ಟೈಗರ್ ಅಲ್ಲ ಅನ್ನೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.